ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಡಿಡಿ ನೈನ್ ನ್ಯೂಸ್ಗೆ ಸ್ವಾಗತ. ತಡರಾತ್ರಿ ವಿಜಯಪುರ ನಗರದಲ್ಲಿ ಬಾಗಪ್ಪ ಹರಿಜನ್ ಹತ್ಯೆ. ಭೀಮಾ ತೀರದಲ್ಲಿ ಮತ್ತೆ ಹರಿತು ನೆತ್ತರದ ಕೋಡಿ. ಬಾಗಪ್ಪ ಅವರನ್ನು ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆ ಮಾಡಿದಂತಹ ಹಂತಕರು. ಭೀಮಾ ತೀರದ ಬಾಗಪ್ಪ ಹರಿಜನ್ ಬದಲಾವಣೆಯಾದ ರೋಚಕ ಕತೆ. ಭೀಮಾ ತೀರದ ಬಾಗಪ್ಪ ಹರಿಜನ್ ಸಾಮಾಜಿಕ ಹರಿಕಾರದ ಸೇವಕರಾಗಿದ್ದರು. ಭೀಮಾ ತೀರವನ್ನು ಬದಲಾವಣೆ ಬಯಸಿದ್ದಂತಹ ಬಾಗಪ್ಪ ಹರಿಜನ್ ಅಭಿವೃದ್ಧಿಯ ನಾಯಕನಾದ ಭೀಮಾ ತೀರದ ಬಾಗಪ್ಪ ಹರಿಜನ್. ಇಷ್ಟು ದಿನ ತಣ್ಣಗಿದ್ದಂತಹ ಭೀಮಾ ತೀರದಲ್ಲಿ ಮತ್ತೆ ಬಿಸಿ ರಕ್ತ ಚೆಲ್ಲಿದೆ. ಇದೇನು ಅಂತ ವೀಕ್ಷಕರೇ ಹೇಳ್ತೀರಾ? ನೀವೇ ನೋಡಿ. ಬಾಗಪ್ಪ ಹರಿಜನ್ ಮೇಲೆ ದಾಳಿ ಮಾಡಿ ಬರ್ಬರವಾಗಿ ಕೊಲೆಯನ್ನು ಮಾಡಲಾಗಿದೆ. ವಿಜಯಪುರದ ಬಾಡಿಗೆ ಮನೆಯೊಂದರಲ್ಲಿ ಇದ್ದಂತಹ ಬಾಗಪ್ಪ ಊಟ ಮುಗಿಸಿ ಹೊರಗೆ ಬಂದು ವಾಕಿಂಗ್ ಮಾಡುವ ವೇಳೆ ದಾಳಿ ಮಾಡಿ ಕೆಲವರು ಮನಸೋ ಇಚ್ಛೆ ಕೊಚ್ಚಿ ಕೊಲೆಯನ್ನು ಮಾಡಿದ್ದಾರೆ. ವಿಜಯಪುರದ ಮದೀನಾ ನಗರದಲ್ಲಿ ಬಾಡಿಗೆ ಮನೆಯಲ್ಲಿ ವಾಸ ಮಾಡುತ್ತಿದ್ದಂತಹ ಬಾಗಪ್ಪ ರಾತ್ರಿ ಎಂಟು ಐವತ್ತರ ಸುಮಾರಿಗೆ ಮನೆಯಿಂದ ಹೊರಬರುತ್ತಿದ್ದಂತೆ ದುಷ್ಕರ್ಮಿಗಳು ಮಚ್ಚಿನಿಂದ ದಾಳಿ ನಡೆಸಿ ಹತ್ಯೆ ಮಾಡಿದ್ದಾರೆ. ಬಳಿಕ ಸ್ಥಳದಿಂದ ಪರಾರಿಯಾಗಿದ್ದಾರೆ. ಘಟನಾ ಸ್ಥಳಕ್ಕೆ ಎಸ್ಪಿ ಲಕ್ಷ್ಮಣ್ ನಿಂಬರ್ಗಿ ಭೇಟಿ ನೀಡಿ ಪರಿಶೀಲನೆಯನ್ನು ಮಾಡಿದ್ದಾರೆ. ಹಂತಕರ ಪತ್ತೆಗಾಗಿ ಎಎಸ್ಪಿ ರಾಮನ್ಗೌಡ್ ನೇತೃತ್ವದಲ್ಲಿ ವಿಶೇಷ ತಂಡವನ್ನು ರಚಿಸಿದ್ದಾರೆ ಎಂದು ತಿಳಿದು ಬಂದಿದೆ. ಸಂಪಾದಕರು ದಿಲೀಪ್ ದಾಶ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಪೊಲೀಸ್ ಠಾಣೆಯ ಮದಿನಾ ನಗರದಲ್ಲಿ ಈ ಬಾಗಪ್ಪ ಹರಿಜನನ ಮನೆ ಇದೆ. ಸುಮಾರು ಒಂಬತ್ತು ಇಪ್ಪತ್ತರಿಂದ ಒಂಬತ್ತು ಮೂವತ್ತರ ಸಮಯದಲ್ಲಿ ಯಾರೋ ನಾಲ್ಕೈದು ಜನ ಒಂದು ಆಟೋದಲ್ಲಿ ಬಂದು ಬಾಗಪ್ಪ ಹರಿಜನ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಸೊ ಬಾಗಪ್ಪ ಹರಿಜನ ಊಟ ಮಾಡ್ಕೊಂಡು ಮನೆ ಹೊರಗಡೆ ನಡೆದಾಡ್ತಿರ್ಬೇಕಾದ್ರೆ ಸೊ ನಾಲ್ಕರಿಂದ ಐದು ಜನ ಬಂದು ಕೊಡ್ಲಿಯಿಂದ ಹೊಡೆದಿದ್ದಾರೆ, ಮತ್ತೆ ಆ ಪಿಸ್ತೂಲಿಂತ್ರನು ಕೂಡ ಹೊಡೆದಿದ್ದಾರೆ ಅನ್ನೋದು ಮಾಹಿತಿ ಇದೆ. ಆ ಹಿನ್ನೆಲೆಯಲ್ಲಿ ಈಗ ಈಗಾಗಲೇ ತನಿಖಾ ತಂಡ ಬಂದು ಸಪೋರ್ಟ್ ಟೀಮ್ಸ್ಗಳು ಬಂದು ಅದನ್ನೆಲ್ಲ ಸೀನ್ ಆಫ್ ಕ್ರೈಮ್ ಎಲ್ಲ ಸ್ಟಡಿ ಮಾಡಿ ಈಗ ಬಾಡಿನ ಈಗಾಗಲೇ ಪೋಸ್ಟ್ ಮಾರ್ಟಮ್ಗೋಸ್ಕರ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದೆ. ಆದಷ್ಟು ಬೇಗ ಆರೋಪಿಗಳನ್ನ ಪತ್ತೆ ಮಾಡಲಾಗುವುದು.
ಸರ್, ಇನ್ಸಿಡೆಂಟ್ ಅಲ್ಲಿ ಕೈ ಏನೋ ಕಟ್ ಆಗಿದೆ ಅಂತ.
ಅದ್ ನೋಡ್ಬೇಕು, ನೇಚರ್ ಆಫ್ ಇಂಜುರೀಸ್, ಬಾಡಿ ಮೇಲೆ ಇಂಜುರೀಸ್ ಇದೆ. ಸೊ ಎಕ್ಸಾಕ್ಟ್ಲಿ ಎಲ್ಲೆಲ್ಲಿ ಇಂಜುರೀಸ್ ಆಗಿದೆ, ಏನಾಗಿದೆ ಅನ್ನೋದು ನಮಗೆ ಪೋಸ್ಟ್ ಮಾರ್ಟಮ್ ನಲ್ಲಿ ನಿಖರವಾಗಿ ನೋಡ್ಬೇಕಾದ್ರೆ.
ಕೈ ಏನಾದ್ರು ಕಟ್ ಆಗಿದೆ ಸರ್ ಅಥವಾ ಇಲ್ಲ ಅಂತ?
ಸರ್, ಈಗ ಇಪ್ಪತ್ತು ಇಪ್ಪತ್ತು ಜನರ ತಂಡ ಬೈಕ್ ಅಲ್ಲಿ ಬಂದಿತ್ತು, ಲೈಟ್ ಎಲ್ಲ ತೆಗೆದಿದ್ರು, ಮತ್ತೆ ಗುಂಡಿನ ಶಬ್ದನೂ ಕೇಳಿದೆ ಅಂತ ಹೇಳ್ತಾ ಇದಾರೆ ಸ್ಥಳೀಯರು.
ಅದು ಎಷ್ಟು ಜನ ಬಂದಿದ್ರು ಅನ್ನೋದು ಇನ್ನೂ ನಿಖರವಾದಂತ ಮಾಹಿತಿ ಇಲ್ಲ. ಈಗ ಮನೆಯವರು ಹೇಳಿದ ಪ್ರಕಾರ ನಾಲ್ಕರಿಂದ ಐದು ಜನ ಅಂತ ಹೇಳಿದ್ದಾರೆ, ಅದನ್ನು ಹೇಳಿದ್ದಾರೆ.
ಗುಂಡಿನ ಶಬ್ದ ಕೇಳಿದೆ.
ಸೊ ಅದನ್ನು ವರ್ಕೌಟ್ ಮಾಡ್ತಾ ಇದ್ದಾರೆ.
ಸರ್, ಇದು ಬಾಗಪ್ಪ ಬಾಗಪ್ಪ ಅವ್ರ ಮನೆನಾ ಸರ್ ಇದು?
ಸರ್, ಆ ಟೈಮಲ್ಲಿ ಕರೆಂಟ್ ಕಟ್ ಮಾಡಿದ್ರ ಸರ್? ಕರೆಂಟ್ ಏನಾದ್ರು ಕಟ್ ಮಾಡಿದ್ರ ಆ ಟೈಮಲ್ಲಿ?
ಇನ್ನೂ ತನಿಖೆ ನಡೀತಾ ಇದೆ, ತನಿಖೆಯಲ್ಲೆಲ್ಲ ಗೊತ್ತಾಗುತ್ತೆ. So we need time.
Sir, ಇದು ಮನೆ, ಇದು ಬಾಗಪ್ಪ ಅವ್ರ ಮನೆನಾ ಸರ್ ಅಥವಾ ಸಂಬಂಧಿಕರು?
ಆಮೇಲೆ ಎಷ್ಟು ಪ್ರಕರಣ ಬಾಕಿ ಇದಾವೆ ಸರ್?
ನಮಗಿರೋ ಮಾಹಿತಿ ಇದು ಬಾಡಿಗೆ ಮನೆ ಅಂತ ಹೇಳಿದ್ದಾರೆ, ಬಟ್
ಅವ್ರ
ಇನ್ನು ನಮಗೂ ಅದು ಸಂಪೂರ್ಣ ಮಾಹಿತಿ ಇಲ್ಲ. ಸೊ ಯಾರಿದ್ದಾರೆ ಯಾರಿಲ್ಲ ಅದನ್ನು ಕೂಡ ಚೆಕ್ ಮಾಡ್ತೀವಿ. ಸೊ ತನಿಖೆಯಲ್ಲಿದೆ. Thank you.
Sir, ಈಗ ಇವ್ರ ಮೇಲೆ ಎಷ್ಟು ಕೇಸ್ ಬಾಕಿ ಇದ್ವು ಬಾಗಪ್ಪರ ಮೇಲೆ?
ಬಾಗಪ್ಪನ ಮೇಲೆ ಸುಮಾರು ಹತ್ತು ಕೇಸ್ ಇದೆ. ಇವನಲ್ಲಿ ಆರ್ ಆರ್ ಮರ್ಡರ್ ಕೇಸಸ್ ಗಳಲ್ಲಿ ಇವನು ಅಕ್ಯೂಸ್ ಇದ್ದ. ಒಂದು ಅಟೆಂಪ್ಟ್ ಮರ್ಡರ್ ಕೇಸಲ್ಲಿ ಅಕ್ಯೂಸ್ ಇದ್ದ, ಒಂದು ಆರ್ಮ್ಸ್ ಆಕ್ಟ್ ಅಲ್ಲಿ ಅಕ್ಯೂಸ್ ಇದ್ದ. ಸುಮಾರು ನೈನ್ಟೀನ್ ನೈನ್ಟಿ ನೈನ್ ದಿಂದ ಒಂದು ಕ್ರಿಮಿನಲ್ ಹಿಸ್ಟ್ರಿ ಸ್ಟಾರ್ಟ್ ಆಗಿದೆ. ಆ, ಕೊನೆಯದಾಗಿ ಎರಡ್ ಸಾವಿರದ ಹದಿನೇಳರಲ್ಲಿ ಒಂದು ಹದಿನಾರು ಮತ್ತೆ ಹದಿನೇಳರಲ್ಲಿ ಎರಡು ಸೆಕ್ಯೂರಿಟಿ ಕೇಸಸ್ ಮತ್ತೆ ಹೆದರ್ಸಿದ ಕೇಸ್ಗಳಿದೆ. ಸೊ ಆ ಹಿನ್ನೆಲೆಯಲ್ಲಿ ಆ ಇವನು ಕೂಡ ಕ್ರಿಮಿನಲ್ ಹಿನ್ನೆಲೆ ಹೋದಂತ ವ್ಯಕ್ತಿನೇ ಆಗಿದ್ದಾನೆ. ಸೊ ನೋಡ್ತಾ ಇದೀವಿ, ಎಲ್ಲ ಆಯಾಮಗಳಲ್ಲಿ ತನಿಖೆ ನಡೀತಾ ಇದೆ.
ಅಲ್ಲ, ಹತ್ತು ಕೇಸಲ್ಲಿ ಏನೋ ಇನ್ನೂ ಟ್ರಯಲ್ ನಡೀತಾ ಇದೆಯಾ ಅಥವಾ?
Thank you.
ಸರ್, ಬೈಕ್ ನಲ್ಲಿ ಏನೋ ಬಂದಿದ್ರು ಸರ್ ಅವ್ರು ಅಲ್ಲಿ ದುಷ್ಕರ್ಮಿಗಳು ಏನೋ.
ಅದನ್ನು ಅಪ್ಡೇಟ್ ತಗೋತೀವಿ, will investigate.
ವಿಶೇಷ ತಂಡ ಹೇಳಿ ಸರ್. ಸರ್, ಸ್ಪೆಷಲ್ ಟೀಮ್ ಅಂತ ಒಂದು ಸ್ಪೆಷಲ್ ಟೀಮ್.
ಎಂಟೈರ್ ಜಿಲ್ಲಾ ಟೀಮೇ ತಂಡವಾಗಿ ವರ್ಕ್ ಮಾಡ್ತಾ ಇದೆ. Will catch, will arrest the accused as early as possible.
Yes.